Yes sir.
Okay, ನಾವು ಈಗ ಇದುವರೆಗೆ ನಾವೇನು ಮಲ್ಲಾಜಿ ಮಳಿಗೆ ಪಾಠದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ನಮಗೆ ಪತ್ರ ಯಾರು ಬರ್ತಾರ? ನಮ್ಮ ಅಣ್ಣ ಬರ್ತಾನೆ. ಯಾರು ಬರ್ತಾರ? ಮತ್ತು ನಮ್ಮ ಅಕ್ಕ ಪತ್ರ ಬರ್ತಾರೆ. ಏನಂತ ಬರ್ತಾರ? ಮಲ್ಲಾಜಿ ಮಳಿಗೆ ಈ ರೀತಿ ಇತ್ತು ಅಂತ ಹೇಳಿ ಪತ್ರ ಬರ್ದಿದ್ರು. ಆ ಪತ್ರದಲ್ಲಿ ಏನೇನಿತ್ತು? ಮಲ್ಲಾಜಿ ಮಳಿಗೆ ಹೆಂಗಿತ್ತು? ಮಲ್ಲಾಜಿ ಮಳಿಗೆ ಏನ ಸಿಕ್ತು? ಸಿಹಿ ಮಿಠಾಯಿ ಸಿಕ್ಕಿತ್ತು. ಅದು ಒಂದು ತಂಗುದಾಣ ಆಗಿತ್ತು. ಮತ್ತು ಹಾ ಹಾ ಇದು ಒಂದು ಮಲ್ಲಾಜಿ ಮಳಿಗೆ ಒಳಗ ಇಷ್ಟೆಲ್ಲ ಸವಲತ್ತಿತ್ತು ಅನ್ನೋದನ್ನ ನಿಮ್ಮ ಅಣ್ಣ ನಿಮ್ಮ ಅಕ್ಕ ಪತ್ರ ಬರ್ತಾರ. ನಾವು ಇವತ್ತು ಏನನ್ನ ಖುದ್ದಾಗಿ ಆ ಮಲ್ಲಾಜಿ ಮಳಿಗೆ ಹೆಂಗೈತೆ ಅನ್ನೋದನ್ನ ನಾವು ಇವತ್ತು ಹೋಗಿ ಆ ಮಲ್ಲಾಜಿ ಮಳಿಗೆ ವೀಕ್ಷಣೆ ಮಾಡೋಣ. ಅಲ್ಲಿರ್ತಕ್ಕಂತ ಪದಾರ್ಥಗಳನ್ನ ನೋಡೋಣ ಮತ್ತು ನಮಗೆ ಬೇಕಾಗಿರ್ತಕ್ಕಂತ ಸಿಹಿ ಮಿಠಾಯಿಯನ್ನ ಪಡೆದುಕೊಂಡು ನಾವು ಸಿಹಿಯನ್ನ ಸವಿಯೋಣ ಅಂತ ಹೇಳ್ತಾ ನಾವು ಎಲ್ಲರೂ ಎಲ್ಲಿ ಹೋಗೋಣ? ಈಗ ಮಲ್ಲಾಜಿ ಮಳಿಗೆಗೆ ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲ ಐಟಮ್ಸ್ ಗಳನ್ನ ಅಥವಾ ಪದಾರ್ಥಗಳನ್ನ ಅಥವಾ ಸಾಮಾನುಗಳನ್ನ ನೋಡಿ ನಮಗೆ ಬೇಕಾಗಿರ್ತಕ್ಕಂಥ ಸಿಹಿ ಮಿಠಾಯಿಯನ್ನು ನಾವು ತಿಂದು ಸಂತೋಷವನ್ನ ವ್ಯಕ್ತಪಡಿಸೋಣ. ಓಕೆನಾ? Thank you. ಹಂಗ ಸ್ಟಾಪ್ ಮಾಡೋಣ. ಹೆಂಗ್ ನಡಿ ಮಡ್ಕೆ ನಡಿ.
Yes sir.
ಬರೇ ನಿಲ್ಸಿ. ಇಲ್ಲಿ ಮಾಡಿ, ಚಾಲು ಮಾಡಿ.
Yes sir.
Stop ಮಾಡಿ. ಎಲ್ಲ ಅಲ್ಲಿ ಎಲ್ಲರೂ ಬರೋ ಮತ್ತೆ ಎಲ್ಲರೂ ಬರೋ ಮತ್ತೆ. ನಿಲ್ಸು ನಿಲ್ಸು. ಈಗ ನಾವು ಮಲ್ಲಾಜಿ ಮಳಿಗೆಗೆ ಬಂದಿದ್ದೀವಿ, ಹೌದಲ್ಲ? ಆ ಮಲ್ಲಾಜಿ ಮಳಿಗೆ ಹೇಗಿದೆ ಅನ್ನೋದನ್ನ ನಾವು ಇವಾಗ ಕಣ್ಣಾರೆ ನೋಡಿ ಅಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ನಾವು ವೀಕ್ಷಣೆ ಮಾಡ್ತಾ ನಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ನಾವು ಇವತ್ತು ಕೊಂಡ್ಕೊಂಡು ಖುಷಿಯಿಂದ ಈ ಒಂದು ಚಟುವಟಿಕೆಯನ್ನು ನಾವು ಭಾಗವಹಿಸಿ ಉತ್ತಮ ಮಲ್ಲಾಜಿ ಮಳಿಗೆ ಯಾವ ರೀತಿಯಾಗಿ ಸಂಪರ್ಕ ಜನಸಂಪರ್ಕ ಕೇಂದ್ರ ಆಗಿತ್ತು, ಜನತಾ ನ್ಯಾಯಾಲಯ ಆಗಿತ್ತು, ಒಂದು ಜಾದ ಲೋಕ ಹೆಂಗಿತ್ತು ಅನ್ನೋದನ್ನ ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕ ಪತ್ರ ಬರ್ದಿದ್ರಲ್ಲ, ಅದ್ರ ಪ್ರಕಾರ ಐತ ನಾವು ಇವತ್ತು ನಾವು ನೋಡ್ಲಿಕ್ಕಾಗಿನ ಬಂದಿದ್ದು ನೇರವಾಗಿ, ಹೌದಲ್ಲ? ಆ ನೇರವಾಗಿ ಮಲ್ಲಾಜಿ ಮಳಿಗೆ ಹೆಂಗೈತೆ ನೋಡಿ ಅದನ್ನ ಇವತ್ತು ಕಣ್ತುಂಬ ಸವಿಯೋಣ. ಓಕೆನಾ? ಇದೇ ನೋಡಿ ಮಲ್ಲಾಜಿ ಮಳಿಗೆ. ಇದೇ ನೋಡಿ ಮಲ್ಲಾಜಿ ಮಳಿಗೆ. ನೋಡಿದ್ರಾ? ಹಾ, ಇದೇ ಮಲ್ಲಜ್ಜಿ ಇಲ್ಲಿ ನೋಡ್ರಿ, ಇವರೇ ಮಲ್ಲಜ್ಜಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮಲ್ಲಜ್ಜಿ ನೋಡಿ, ಇವರೇ ಮಲ್ಲಜ್ಜಿ ಅಂತಂದೇಳಿ. ಈ ಮಲ್ಲಜ್ಜಿ ಮಳಿಗೆ ಈ ರೀತಿಯಾಗಿದೆ. ಇವಾಗ ನಾವು ಮಲ್ಲಜ್ಜಿ ಮಳಿಗೆಯಲ್ಲಿ ಏನೇ ಅಂತ ನೋಡ್ತೀವಲ್ಲ, ಈ ನೇರವಾಗಿ ಕಣ್ತುಂಬ ನೋಡೋಣ. ಮಲ್ಲಜ್ಜಿಯ ಮಳಿಗೆ ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರಕುತ್ತವೆ. ಕಡಲೆ ಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ನೋಡ್ರಿ, ಇತ್ತೀಚಿನ ತಿನಿಸುಗಳೆಲ್ಲ ಇಲ್ಲಿ ಇದಾವದಲ್ಲ. ಓಕೆ, ಈ ರೀತಿಯಾಗಿ ಸಿಗ್ತದೆ. ಸಕ್ಕರೆ, ಟೀ ಪುಡಿ, ಎಲ್ಲಜ್ಜಿಗೆ ಬೇಕಾದ ಎಲೆ ಅಡಿಕೆ, ಸಿಂಗವರಪ್ಪನಿಗೆ ಬೇಕಾದ ತಂಬಾಕು, ಆಮೇಲೆ ಬೀಗರಿಗೆ ಬೇಕಾಗಿರ್ತಕ್ಕಂಥ ಬಿಸ್ಕೆಟು, ಖಾರ, ಹೆಣ್ಣು ಮಕ್ಕಳ ಸ್ನೋ ಪೌಡರ್ ಅಲ್ಲಿ ನೋಡ್ರಿ ಇದೆ, ಸ್ನೋ ಪೌಡರ್ ಅಲ್ಲಿದೆ, ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಸ್ನೋ ಪೌಡರ್, ಹೌದಾ ನೋಡ್ರಿ. ಆಮೇಲೆ ಪೆಪ್ಪರ್ಮೆಂಟ್ ಕೂಡ ಇದಾವೆ ಇಲ್ಲಿ ನೋಡಿ, ಪೆಪ್ಪರ್ಮೆಂಟ್ ಚಾಕ್ಲೇಟು, ಈ ತರ ಪೆಪ್ಪರ್ಮೆಂಟ್ ಇಲ್ಲಿದೆ, ಚಾಕ್ಲೇಟ್ ಈ ಟೈಪ್ ಮಾಡಿದ ಈ ಇತ್ತೀಚಿನ ತಿನಿಸುಗಳು. ಮಲ್ಲಾಜಿ ತೋರ್ಸಮ್ಮ. ಹಾ, ಇದೇನಿದು ಇತ್ತೀಚಿನ ಪೆಪ್ಪರ್ಮೆಂಟ್ ಅಥವಾ ಚಾಕ್ಲೇಟ್ ಅಂತ ಕರಿತೀವಿ, ಓಕೆನಾ? ಹಾ, ಈ ರೀತಿಯಾಗಿ ಎಲ್ಲಾ ರೀತಿಯ ಸಿಹಿ ತಿನಿಸುಗಳು, ಆಮೇಲೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸಿಹಿ ತಿನಿಸುಗಳು, ದೊಡ್ಡವರಿಗೆ ಬೇಕಾಗಿರ್ತಕ್ಕಂಥ ಟೀ ಪುಡಿ, ಸಕ್ಕರೆ, ಚಾ ಪುಡಿ, ಎಲೆ ಅಡಿಕೆ, ತಂಬಾಕು, ಈ ರೀತಿಯಾಗಿ ಎಲ್ಲಾ ಪದಾರ್ಥಗಳು ಈ ಮಲ್ಲಜ್ಜಿ ಮಳಿಗೆಯಲ್ಲಿ ದೊರಕುತ್ತವೆ ನೋಡಿ. ಚಿಕ್ಕದಿದೆ ಆದ್ರೂ ಮಲ್ಲಜ್ಜಿ ಮಳಿಗೆ ಚಿಕ್ಕದಿದೆ, ಆದ್ರೂ ಕೂಡ ಇಷ್ಟೆಲ್ಲಾ ಪದಾರ್ಥಗಳು, ಎಲ್ಲಾ ಪದಾರ್ಥಗಳು ನೋಡಿ. ಸಕ್ಕರೆ, ಆ ಆಮೇಲೆ ಅದು ಬೇಳೆ, ಹೆಸರು ಕಾಳು, ಬೆಲ್ಲ ಇದೆ ನೋಡಿ ಅಲ್ಲಿ, ಬೆಲ್ಲ, ಹೌದಾ? ಹೂವು ಕೂಡ ಮಾಡ್ತಾಳೆ ಅಜ್ಜಿ, ಹೂವು. ಆಮೇಲೆ ಇಲ್ಲಿ ನೋಡಿ ಬಂಗ್ ಆ ಮಕ್ಕಳ ಆಟಿಕೆ ಸಾಮಾನುಗಳು ಎಲ್ಲ ಇದೆ, ಹೌದಾ? ಹೌದೇ? ಹಾ, ಕುರ್ಕುರಿ ಇದಾವೆ ನೋಡ್ರಿ ಅಲ್ಲಿ, ಕುರ್ಕುರಿ ಇದೆ. ಅಡ್ಕಿ ಚೀಟ್, ಉಲ್ಟಾ ಪಾಟ ಅಂತೀರಲ್ಲ ನೀವು, ಹೌದಾ? ಇಲ್ಲಿ ನೋಡಿ ಉಲ್ಟಾ ಪಾಟ ಅಡ್ಕಿ ಚೀಟ್ ಇದೆ, ಹೌದಾ? ಈ ರೀತಿಯಾಗಿ ಜೊತೆಗೆ ಅಕ್ಕಿ ಕೂಡ ಮಾಡ್ತಾಳೆ ಅಜ್ಜಿ ನೋಡ್ರಿ, ಮಲ್ಲಜ್ಜಿ ಅಕ್ಕಿ ಅಂಗಡಿಯಲ್ಲಿ ಅಕ್ಕಿ ಇದೆ, ಹೌದಾ? ಆಮೇಲೆ ಕೆಲವೊಂದು ಬುಕ್ಸ್ ಅದೇ ಮಕ್ಕಳಿಗೆ ಓದ್ಬೇಕಾಗಿರ್ತಕ್ಕಂಥ ಬುಕ್ಸ್, ಆ ಆಟಿಕೆ ಬುಕ್ಸ್, ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಪುಸ್ತಕಗಳು ಕೂಡ ಈ ಮಲ್ಲಜ್ಜಿ ಮಳಿಗೆಯಲ್ಲಿ ಸಿಗ್ತಾವೆ, ಹೌದಲ್ಲ? ಮಳಿಗೆ ಚಿಕ್ಕದಾಗಿದ್ರು ಕೂಡ ಇದು ಒಂದು ಯಾವ ರೀತಿಯಾಗಿದೆ, ಇದು ಜಾದು ಲೋಕ ರೀತಿಯಾಗಿ ಕಾಣ್ತದೆ, ಹೌದಲ್ಲ? ಜಾದು ಲೋಕದ ರೀತಿಯಲ್ಲಿ ಮಲ್ಲಜ್ಜಿ ಮಳಿಗೆ ಕಾಣ್ತಾ ಇದೆ ನಿಮಗೆ. ಎಲ್ಲ ಈ ವಿಧ ವಿಧವಾದ ಗೊಂಬೆಗಳು, ವಿಧ ವಿಧವಾದ ಆಟಿಕೆ ಸಾಮಾನುಗಳು, ಆಮೇಲೆ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು ಕೂಡ ಈ ಮಲ್ಲಾಜಿ ಮಳಿಗೆಯಲ್ಲಿ ಸಿಗ್ತಾವು. ಈ ಮಲ್ಲಾಜಿ ಮಳಿಗೆ ನೋಡಿದ್ರೆ ನಿಮ್ಗೆ ಏನ್ ಅನ್ಸತ್ತೆ? ಹಿಂದಿನ ಕಾಲದಾಗ ಈಗ ಅಂಗಡಿಗಳೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳು ಹೌದಲ್ಲ? ಆದ್ರೆ ಮಲ್ಲಾಜಿ ಮಳಿಗೆ ಬರೀ ಕಟ್ಟಿಗೆಯಲ್ಲಿ ಇದೆ. ಇಲ್ಲಿ ಇಲ್ಲಿ ಕಟ್ಟಿಗೆಯಲ್ಲಿ ಅಲ್ಲಿಗೆ ಮಾಡಿರ್ತಾರೆ ಅಷ್ಟೇ ಮಲ್ಲಾಜಿ ಮಳಿಗೆ. ಆದ್ರೂ ಕೂಡ ಇಷ್ಟೆಲ್ಲಾ ಪದಾರ್ಥಗಳು ಈ ಮಲ್ಲಾಜಿ ಮಳಿಗೆಯಲ್ಲಿ ಸಿಗ್ತಾವು ನಿಮಗೆ. ನೀವ್ ಹೇಳಿದ್ರೆ ನೀವೆಲ್ಲ ನನಗೆ ಇಷ್ಟವಾದ ಪದ ಸಿಹಿ ತಿನಿಸು ಅಂತ ನೀವೆಲ್ಲ ಹೇಳಿರೋದಲ್ಲ, ನಿಮಗೆ ಏನ್ ಇಷ್ಟವಾದ ಸಿಹಿ ತಿನಿಸುಗಳೆಲ್ಲ ಕೂಡ ಇಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಮಲ್ಲಾಜಿ ಮಳಿಗೆ ನೀವು ಕೇಳಿದ ಐ- ಪದಾರ್ಥ ಇಲ್ಲ ಅನ್ನಂಗಿಲ್ಲ ಅಜ್ಜಿ. ಯಾ ಎಷ್ಟು ಗಂಟೆಗೆ ತರ್ತಾಳೋ, ಯಾವಾಗ ತರ್ತಾಳೋ, ಯಾವಾಗ ನೋಡಿದ್ರೆ ಅಂಗಡಿಯಾಗ ಇರ್ತಾಳ ಮಲ್ಲಾಜಿ, ಹೌದಲ್ಲ? ಅಂಗಡಿಯಾಗ ಇರ್ತಾಳ. ಅಂಗಡಿಯಾಗ ಇದ್ರು ಕೂಡ ನಿನಗೆ ಬೇಕಾಗಿರ್ತಕ್ಕಂಥ ಸಿಹಿ ಪದಾರ್ಥ ಆಗಿರ್ಲಿ, ಏನೇ ಇರ್ಲಿ, ತರಕಾರಿ ಇರ್ಲಿ, ಏನೇ ಎಲ್ಲಾ ಪದಾರ್ಥಗಳು ಎಲ್ಲಿ ಸಿಗ್ತಾವ? ಈ ಮಲ್ಲಾಜಿ ಮಳಿಗೆಯಲ್ಲಿ ಸಿಗ್ತಾವ. ನೀವು ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ನಿಮಗೆ ಇಷ್ಟವಾದ ಸಿಹಿ ತಿನಿಸು ಇರ್ತದಲ್ಲ, ಮಿಠಾಯಿ, ಏನಂತೀವಿ ಅದಕ್ಕೆ? ಮಿಠಾಯಿ. ಆ ನಿಮ್ಗೆ ಬೇಕಾಗಿರ್ತಕ್ಕಂಥ ಮಿಠಾಯಿ ಕೂಡ ಕೇಳಿದ್ರು ಕೂಡ ಮಲ್ಲಾಜಿ ಅಂಗಡಿಯಾಗ ಸಿಗ್ತೈತೆ. ಇಲ್ಲ ಅಂತ ಎಂದು ಮಲ್ಲಾಜಿ ಹೇಳಲ್ಲ. ನೀವ್ ಏನೇ ಕೇಳ್ರಿ ಮಲ್ಲಾಜಿ ಅಂಗಡಿ ಒಳಗ, ಯಾವುದೇ ಸಿಹಿ ತಿನಿಸು ಕೇಳ್ರಿ, ಯಾವುದೇ ಪದಾರ್ಥ ಕೇಳ್ರಿ. ಈಗ ಮನೆಯಲ್ಲಿ ತಂದೆ ತಾಯಿ ನಿಮಗೆ ರೊಕ್ಕ ಕೊಟ್ಟಿರಲ್ಲ, ನಿಮಗೆ ಏನೋ ತಿನ್ಬೇಕನ್ಸ್ತತಿ. ನೀವ್ ಎಲ್ಲಿ ಮಾಡ್ತೀರಿ? ಸೀದಾ ಮಲ್ಲಾಜಿ ಮಳಿಗೆ ಹೋಗ್ತೀರಿ. ಆದ್ರೆ ಮಲ್ಲಾಜಿ ಮಳಿಗೆ ಹೋದಾಗ ಆಕಿ ರೊಕ್ಕ ಕೇಳಲ್ಲ. ನೀವು ಹತ್ಕಂತ ಏನಾರ ಹೋದ್ನಿ ಅಂದ್ರೆ ಮಲ್ಲಾಜಿ ಮಳಿಗೆ ಇಲ್ಲ ಅನ್ನೋದು ಏನ್ ಮಾಡ್ತಾಳ? ಮಕ್ಕಳಿಗೆ ಏನ್ ಕೇಳ್ತಾರ ಐಟಮ್ಸ್ ಅನ್ನ ರೊಕ್ಕ ಕೇಳಲ್ಲ ಅಜ್ಜಿ. ಸಿಹಿ ಆದ ಐಟಮ್ಸ್ ಆಗ್ಲಿ, ಏನು ಚಾಕ್ಲೇಟ್ ಕೇಳಿದ್ರು ಕೂಡ ಏನ್ ಮಾಡ್ತಾಳ ಮಲ್ಲಜ್ಜಿ? ರೊಕ್ಕ ಇಲ್ಲದ್ರು ಕೂಡ ಮಕ್ಕಳಿಗೆ ಕೊಟ್ಟು ಸಮಾಧಾನ ಮಾಡಿ ಕಳಿಸ್ತಾಳ ಮಲ್ಲಾಜಿ, ಗೊತ್ತಾತ? ಆ ರೀತಿ ಜೊತೆಗೆ ಮಲ್ಲಾಜಿ ಏನ್ ಮಾಡ್ತಾಳಪ್ಪ ಅಂದ್ರ, ನಿಮಗೆ ರೊಕ್ಕ ಇಲ್ಲ ಅಂದ್ರೆ ಏನ್ ಮಾಡ್ತಾಳ? ರೊಕ್ಕ ಕೊಡ್ತಾಳ ಸಾಲದಂಗ. ಆಮೇಲೆ ಆಕಿ ನೀವ ಕೊಡ್ರಿ ಅಂತ ఎందుಕ ನೀವ ಒಳ್ಳೆ ವಾಪಸ್ ಕೊಡ್ತೀರಿ. ಅದಕ್ಕ ಏನಂತ ಕರ್ತಿದ್ರು ಮಲ್ಲಾಜಿ ಮಳಿಗೆನ? ಸಹಕಾರಿ ಬ್ಯಾಂಕ್. ಏನಂತ ಕರ್ತಿದ್ರು? ಈಗ ಮೋಹನ್ ಮತ್ತು ಇವ್ರು ಯಾರೋ ಜಗಳ ಆಡಿದ್ರು, ಯಾರೋ ತರುಣ್ ಜಗಳ ಆಡಿದ್ರು ಅಂತ ತಿಳ್ಕೊಳ್ರಿ. ನೀವೆಲ್ಲ ಎಲ್ಲಿಗೆ ಹೋಗಿದ್ರು? ಮಲ್ಲಾಜಿ ಹತ್ರನ ಹೋಗ್ಬೇಕು. ಮಲ್ಲಾಜಿ ಏನ್ ಮಾಡ್ತಿದ್ಲು? ಆ ನ್ಯಾಯವನ್ನ ಬಗೆಹರಿಸ್ತಿದ್ಲು. ಅಲ್ಲಿ ಯಾವುದೇ ಫೀಸ್ ಅನ್ನ ಕಟ್ಟಂಗಿದ್ದಿಲ್ಲ, ಗೊತ್ತಾತ? ಯಾವುದೇ ರೀತಿ ಫೀಸ್ ಇಲ್ಲ. ಆಕೆ ಏನ್ ಮಾಡ್ತಿದ್ಲು? ಇಬ್ಬರ ಸಮಸ್ಯೆಗಳನ್ನ ಸರಿ ಮಾಡಿ ಇಬ್ಬರನ್ನ ಒಂದು ಮಾಡಿ ಕಳ್ತಕ್ಕಂಥ ಗುಣ ಯಾರಲ್ಲಿತ್ತು? ಹೌದಲ್ಲ? ಜೊತೆಗೆ ಮಲ್ಲಾಜಿ ಏನ್ ಮಾಡ್ತಾಳಂದ್ರ, ಈ ಯಾವ್ದೋ ಒಂದು ಮದುವೆ ಮುಂದೆ ಸಮಾರಂಭ ಕಾರ್ಯಕ್ರಮ ಇತ್ತಪ್ಪ ಅಂದ್ರ ಎಲ್ಲ ಯಾರ ಹತ್ರ ಹೋಗ್ತಿದ್ರು? ಈ ಮಲ್ಲಾಜಿ ಹತ್ರ ಹೋಗ್ತಿದ್ರು. ಮಲ್ಲಾಜಿ ಕೇಳಿದ್ರೆ ಸಾಕು, ಈ ಹೆಣ್ಣು ಹುಡುಗಿ ಹೆಂಗಪ್ಪ, ಸಿಂಧು ಹೆಂಗಂತ ಕೇಳ್ರ, ಗಂಡು ನೋಡಕ್ ಬಂದ್ರವ್ರು, ಏ ಸಿಂಧು ಬಾರಿ ಒಳ್ಳೆ ಅಂದ್ಬಿಟ್ಟು ಏನ್ ಮಾಡ್ತಿದ್ರು ಅವ್ರು? ಸೀದಾ ಸಿಂಧು ಹೋಗಿ ಕಾಯಿ ಮಾಡ್ಕೊಂಡ ಮದುವೆ ಮಾಡ್ಕೊಂಡು ಹೋಗ್ತಿದ್ರು. ಅಂದ್ರೆ ಮಲ್ಲಾಜಿ ಅಷ್ಟು ಕರೆಕ್ಟ್ ಆಗಿ ಹೇಳ್ತದ, ಅಕ್ಯುರೇಟ್ ಆಗಿ ಹೇಳ್ತದ. ಮಲ್ಲಾಜಿ ಯಾವತ್ತು ಸತ್ಯವನ್ನೇ ಹೇಳ್ತಿಲ್ಲ, ಸುಳ್ಳನ್ನು ಹೇಳ್ತಿದ್ದಿಲ್ಲ. ಜೊತೆಗೆ ಪ್ರಾಮಾಣಿಕವಾಗಿದ್ದ. ಎಲ್ಲಾರು ಏನ್ ಮಾಡ್ತಿದ್ರು? ಮಲ್ಲಾಜಿಯನ್ನ ನಂಬ್ತಿದ್ರು, ಮಲ್ಲಾಜಿಗೆ ಗೌರವವನ್ನು ಕೊಡ್ತಿದ್ರು. ಹಂಗಾಗಿ ಮಲ್ಲಾಜಿ ಮಳಿಗೆ ಒಂದು ಜನತಾ ಸಂಪರ್ಕ ಇತ್ತು. ಹೆಂಗಿತ್ತು? ಜನತಾ ಸಂಪರ್ಕ ಮಲ್ಲಾಜಿ ಮಳಿಗೆ. ಹಂಗಾಗಿ ಮಲ್ಲಾಜಿ ಮಳಿಗೆಯಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಸಿಹಿ ತಿನಿಸು ಪದಾರ್ಥಗಳು ಮತ್ತೆ ಸ- ಹಣ ಬೇಕಂದ್ರೆ ಹಣ ಕೊಡ್ತಿದ್ಲು, ಉದ್ರಿ ಪದಾರ್ಥಗಳನ್ನು ಕೊಡ್ತಿದ್ಲು, ಏನೋ ಸಮಸ್ಯೆ ಬಂದ್ರೆ ಬಗೆಹರಿಸ್ತಿದ್ಲು. ಜೊತೆಗೆ ಆ ಆ ಆ ಅಂಗಡಿಯಲ್ಲಿ, ಆ ಮಳಿಗೆಯಲ್ಲಿ ವಿಧ ವಿಧವಾದ ಪದಾರ್ಥಗಳು ನೀವು ಯಾವ ಕೇಳಿದ್ರೆ ಅಕ್ಕಿ ಏನಂತಿಲ್ಲ, ಇಲ್ಲ ಅಂತದಿಲ್ಲ. ಅಂತ ಪದಾರ್ಥಗಳು ಈ ಮಲ್ಲಾಜಿ ಮಳಿಗೆಯಲ್ಲಿ ಸಿಗ್ತಿದ್ವು. ನೀವು ಇವತ್ತು ನಿಮ್ಮ ಬದ ನಿಮ್ಮ ಅಣ್ಣ ಬರ್ದಿರ್ತಕ್ಕಂಥ ಪತ್ರವನ್ನು ನೋಡಿ ನೀವು ನೇರವಾಗಿ ನೀವೇನ್ ಮಾಡಿದ್ರಿ? ಮಲ್ಲಾಜಿ ಮಳಿಗೆ ವೀಕ್ಷಿಸಿ ಬಂದಿದ್ರಿ. ಆ ಮಲ್ಲಾಜಿ ಮಳಿಗೆ ವೀಕ್ಷಿಸಿದ ನಂತರ ನೀವು ಮಾಡ್ಬೇಕು, ನಿಮಗೆ ಬೇಕಾಗಿರ್ತಕ್ಕಂಥ ಸಿಹಿ ಮಿಠಾಯಿಯನ್ನ ನೀವು ಆ ಮಲ್ಲಾಜಿಯಲ್ಲಿ ಕೇಳಿ ನೀವು ಪಡ್ಕೊಳ್ಬೋದು, ಓಕೆನಾ? ಸರಿ, ಈಗ ಮಲ್ಲಾಜಿ ಮಳಿಗೆಯಲ್ಲಿ ನೀವು ನಿಮ್ಗೆ ಏನೇನು ಸಿಹಿ ಪದಾರ್ಥ ಐತೋ ಆ ಸಿಹಿ ಪದಾರ್ಥಗಳನ್ನ ಬಂದು ನೀವು ಸಿಹಿ ತಿನಿಸುಗಳನ್ನ ತಗೊಂಡು ನೀವು ಖುಷಿಯಿಂದ ಮಲ್ಲಾಜಿ ಮಳಿಗೆಯಲ್ಲಿ ನೋಡ್ಕೊಂಡು ಮಲ್ಲಾಜಿ ಮಳಿಗೆ ಹೆಂಗಿತ್ತು ಅನ್ನೋದು ನಿಮ್ಗೆ ಕನ್ಫರ್ಮ್ ಆಯ್ತು, ಹೌದಲ್ಲ? ಅದಕ್ಕೋಸ್ಕರ ಮಲ್ಲಾಜಿ ಮಳಿಗೆ ಹತ್ರ ಬಂದು ನಿಮಗೆ ಬೇಕಾಗಿರ್ತಕ್ಕಂಥ ಸಿಹಿ ಮಿಠಾಯಿಗಳನ್ನ ತಗೊಂಡು ಖರೀದಿ ಮಾಡಿ ಖುಷಿ ಖುಷಿಯಿಂದ ಸಿಹಿ ಮಿಠಾಯಿನ ಸೇವಿಸ್ರಿ ಅಂತ ಹೇಳ್ತಾ, ಈ ಮಲ್ಲಾಜಿ ಮಳಿಗೆ ಬಗ್ಗೆ ನಿಮ್ಗೆ ಅರ್ಥ ಆಯ್ತಾ?
ಇದೇ ರೀತಿಯಾಗಿ ಮಲ್ಲಾಜಿ ಮಳಿಗೆ ಇರ್ತೈತಿ. ಈ ಮಲ್ಲಾಜಿ ಮಳಿಗೆ ಓನರ್ ಯಾರಪ್ಪ ಅಂದ್ರ ಬಾಡಿಗೆ ಕೊಟ್ಟಾರ ಅವ್ರ ಮಲ್ಲಾಜಿಗೆ. ಓಕೆನಾ? ಓಕೆ. ಇಲ್ಲಿ ನೋಡು, ಈ ಕಡೆ ನೋಡಮ್ಮ.
ತಡಿ ಸರ್, ಅದ್ ಮ್ಯಾಲಿನ ತೆಗಿತೀನಿ ಅವಳಿಗೆ. ನಾನ್ ಕಾಣ್ಲೇನ್ ಇಟ್ರೆ
ಹಾಂ ಹ್ಞೂ ಅಲ್ಲಿ ನೋಡ್ಬೇಕು ನೀನು ತಕ್ಕಡಿ ನೋಡು.
ತಕಡಿ ಕಡೆಗೆ ಒಂದು. ಹಾ, ತಡಿ ತಡಿ.
ಹಾಂ, ಸ್ವಲ್ಪ ಹಂಗ.
ಹಾ, ನೋಡು ಹಂಗೆ.
ಹಾಂ ಹಾಂ ನೋಡು.
ಹಾ,
ಬಾರಪ್ಪ, ಏನ್ ಬೇಕು? ಅಜ್ಜಿ ಅಜ್ಜಿ, ನನಗೊಂದು ಸೋನ್ ಪಪಡಿ ಕೊಡಜ್ಜಿ. ತಗೊಳಮ್ಮ, ತಗೊಳಜ್ಜಿ. ಚೀಟ ಇಲ್ಲಮ್ಮ, ಆಮೇಲೆ ಕೊಡ್ತೀನಿ. ಸರಿ.
ಶಾಲೆ ಬಿಟ್ಟ ಮೇಲೆ ಇಸ್ಕೊಂಡು ಹೋಗಂತ ಹೇಳ್ಬೇಕು ಇನ್ನೊಬ್ರಿಗೆ. ಹಾ,
ಶಾಲೆ ಬಿಟ್ಟು. ಅಜ್ಜಿ ಅಜ್ಜಿ, ಒಂದು ಬಾದುಷ ಹ್ಮ್ ತಗೊಳಪ್ಪ.
ದುಡ್ಡು ನಾನು ಕೊಡ್ತೀನಿ ಅಜ್ಜಿ.
ಬಂದಾರ ನಿಮ್ ಮನ್ಯಾಗ ಅಂಗಡ್ಯಾಗ ಇದು ಖಾರ ಬಿಸ್ಕಿಟ್ ಯಾವ್ದು ಐತೇನಜ್ಜಿ?
ಹ್ಮ್. ಬಿಸ್ಕೆಟು
ಹ್ಞೂನಪ್ಪ, ಎಲ್ಲ ಅದಾವ, ಬಾ.
ಎಷ್ಟು ಬೇಕು?
ನಾಲ್ಕು. ಎಷ್ಟ್ ಬೇಕು? ಕಾಲ್ ಕೆಜಿ ಖಾರ ಮತ್ತೆ ನಾಲ್ಕು ಬಿಸ್ಕಿಟ್.
ನಾಲ್ಕು ನಾಲ್ಕು ಬಿಸ್ಕೆಟ್. ಒಂದಕ್ಕೆ ಹಿಂಗೆ ಕಟ್ ಮಾಡೋದು. ಹಾ.
ಅಜ್ಜಿ ಅಜ್ಜಿ, ಗಡ ಕೊಡು ನನಗೆ, ಟೈಮು ಆಗ್ತತಿ, ಬೆಲ್ ಹೊಡಿತಲ್ಲ. ಅಜ್ಜಿ, ಒಂದ್ ಮಿಠಾಯಿ ಕೊಡಜ್ಜಿ. ತಗೊಳಮ್ಮ. ಅಜ್ಜಿ, ದುಡ್ಡು ನಾನು ಶಾಲೆ ಬಿಟ್ಮೇಲೆ ಕೊಡ್ತೀನಿ. ಸರಿ ಅಮ್ಮ.
ಏನ್ ಮಲ್ಲಜ್ಜಿ, ಆರಾಮಿದ್ದೀರಾ?
ಹ್ಞೂ ಅಜ್ಜಿ, ಆರಾಮ.
ವ್ಯಾಪಾರ ಹೆಂಗ್ ನಡೀತೈತಿ ನಿಮ್ದು ಅಂಗಡಿದು?
ಹೌದು, ಚೆನ್ನಾಗಿ ನಡೀತದಮ್ಮ.
ಚೆನ್ನಾಗ್ ನಡೀತೈತ? ಜಾಸ್ತಿ ಉದ್ರಿ ಕೊಡ್ಬೇಡ ಅಜ್ಜಿ ನೀನ.
ಈಗ ನೋಡು.
ಹ? ನಮ್ಗೆ ನಾಳೆ ಹಬ್ಬಕ್ಕೆ ಒಂದ್ ಮಾರು ಹೂ ಬೇಕಿತ್ತು, ಕೊಡ್ತೀರಾ? ಹ್ಮ್. ಹಂಗೆ ಪೂಜೆಗೆ ಎಲೆ ಅಡ್ಕಿ ಬೇಕು. ಆ, ಇದ್ರಾಗ ಹಾಕಜ್ಜಿ.
ಹೌದು ನೋಡು, ಸರಿ, ಹೌದು ಹೌದು.
ಹಂಗೆ ಒಂದ್ ಹತ್ತು ರೂಪಾಯಿ ಎಲೆ ಅಡ್ಕಿ ಕೊಡಜ್ಜಿ.
ಹೌದು ಯಾವಾಗ ಬರಲ್ಲ ತಡಿ.
ಹ್ಮ್. ಆ, ಹಂಗೆ ಒಂದ್ ಸ್ವಲ್ಪ ಪಾಯಸ ಮಾಡಕ್ಕೆ ಬೆಲ್ಲ, ಆ, ಕಡಲೆಬೇಳೆ ಒಂದ್ ಕಾಲ್ ಕೆಜಿ ಕೊಡಜ್ಜಿ. ಅದನ್ನ ತೂಕ ಮಾಡಿ ಇಟ್ಬಿಡಿ ನಿಮ್ಗೆ ಆಗ್ಲೇ. ಏನ್ ಅನ್ಕೋಬೇಡಜ್ಜಿ, ದುಡ್ಡು ನಾಳೆ ಕೊಟ್ರೆ ನಡೀತದ ನಿಮ್ಗೆ?
ಮಲ್ಲಾಜಿ ನಮಸ್ಕಾರ, ಆರಾಮದಿರಮ್ಮ?
ನಮಸ್ಕಾರಪ್ಪ. ಹ್ಞೂನಪ್ಪ.
ಅಂಗಡಿ ಹೆಂಗ್ ಚೆನ್ನಾಗಿ ನಡೀತೈತಮ್ಮ?
ಹ್ಞೂನಪ್ಪ, ಚೆನ್ನಾಗೈತೆ.
ಏನಿಲ್ಲಮ್ಮ, ನಿನ್ನ ಹತ್ರ ಬಂದ್ರೆ ಉದ್ದೇಶ ಏನಿಲ್ಲ, ಸ್ವಲ್ಪ ಇದು ಮನ್ಯಾಗ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತು ಟೀಚರ್ ಪೋಸ್ಟ್ಗೆ. ಒಂದ್ ಐನೂರು ರೂಪಾಯಿ ಬೇಕಾಗಿತ್ತು ಅಪ್ಲಿಕೇಶನ್ ಹಾಕಕ್ಕ. ಒಂದ್ ವಾರ ಬಿಟ್ಟು ಕೊಡ್ತಿದ್ದೆ, ಅದಕ್ಕೋಸ್ಕರ ಕೊಡ್ತಾಳ ಅಮ್ಮ ಅಂತ ಬಂದೆ.
ಕೊಡ್ತೀನಪ್ಪ.
ಅದಮ್ಮ ಮತ್ತೆ ಬೇಜಾರ ತಿಳ್ಕೊಬೇಡಮ್ಮ, ಸ್ವಲ್ಪ ಪರಿಸ್ಥಿತಿ ಇದು ಸ್ವಲ್ಪ ಏನೋ ಮೆಕ್ಕೆಜೋಳ ಬಿಡ್ತೀವಿ, ಆ ಮಾರಿದ ಮೇಲೆ ಕೊಡ್ತೇನೆ ಐನೂರು ರೂಪಾಯಿ. ಒಳ್ಳೆ ಒಂದ್ ಐನೂರು ರೂಪಾಯಿ ಕೊಟ್ಟು ಬೇಸಾಗಿತ್ತಮ್ಮ.
ಹ್ಮ್
ಈಗೇನೋ ದುಡ್ಡಿಂದು ಅವಕಾಶ, ದುಡ್ಡಿಂದು ಏನು ಅರ್ಜೆಂಟ್ ಇಲ್ಲ, ಬೇಕಾದ್ರೆ ಕೊಡ್ತೀನಿ, ತಗೊಂಡು
ಹ್ಮ್
ಕೆಲಸ ಸಿಕ್ಕಿದ ಮೇಲೆ, ನೌಕರಿ ಬಂದ ಮೇಲೆ ಕೊಡ್ತೀನಿ.
ಒಳ್ಳೆ ಪುಣ್ಯ ಬರ್ಲಿ ಸರ್, ನನಗೆ ನೌಕರಿ ಸಿಗಂಗ ಆಶೀರ್ವಾದ ಅಜ್ಜಿ.
ಹ್ಮ್ ಹ್ಮ್
ಬರ್ಲಿ ಅಜ್ಜಿ, ಬರ್ರಿ.
ಹೇಳವಲ್ರಿ ಏ ಇಲ್ಲ, ಸರಿ. ಅಂದ್ರೆ ಇದು ಕಾನ್ಸೆಪ್ಟ್ ಸರ್.
ನಿಮ್ ಸ್ಕೂಲಾಗ ನೀವು ಹೆಂಗ್ ಲೈನ್ ಮಾಡ್ತೀರಿ? ನಮ್ಮ ನನ್ನ ಅಂಗಡಿ ತಲೆ ಲೈನ್ ಮಾಡ್ರಿ.
ಅಂತ ಇದು
ಬರೋಲ್ಲ, ಹೊರಗೆ ಹಾಕತ್ತಲ್ಲ. ಮಲ್ಲಜ್ಜಿಯ ಮಳಿಗೆ ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರಕುತ್ತವೆ. ಕಡಲೆ, ಪುರಿ, ಕೊಬ್ಬರಿ, ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ಸಿಗುತ್ತವೆ. ಯಲ್ಲಜ್ಜಿಗೆ ಬೇಕಾದ ಎಲೆ ಅಡಿಕೆ, ಸಿಂಗಾರಪ್ಪನಿಗೆ ಬೇಕಾದ ಸಕ್ಕರೆ ಚಾಪುಡಿ, ಪೂಜಾರಪ್ಪನಿಗೆ ಬೇಕಾದ ಊದುಕಡ್ಡಿ ಕರ್ಪೂರ, ಬೀಗರಿಗೆ ಬಿಸ್ಕೆಟು ಖಾರ, ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡರ್, ಚಿಕ್ಕ ಮಕ್ಕಳಿಗೆ ಚಾಕಲೇಟು, ಪೆಪ್ಪರ್ಮೆಂಟು, ಹೀಗೆ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ. ಆದ್ದರಿಂದ ಜನರು ಪ್ರತಿದಿನ ಒಂದಿಲ್ಲೊಂದು ಬಾರಿ ಈ ತಂಗುದಾಣವನ್ನು ದರ್ಶನ ಮಾಡುತ್ತಾರೆ.
ಈ ಮಲ್ಲಾಜಿ ಮಳಿಗೆ ನಾವೆಂತ ಕರಿತೀವಿ? ತಂಬುದಾಳ ಅಂತ ಕರಿತೀವಿ, ಸಹಕಾರಿ ಬ್ಯಾಂಕ್ ಅಂತ ಕರಿತೀವಿ, ಸಂಪರ್ಕ ಕೇಂದ್ರ ಅಂತ ಕರಿತೀವಿ, ಜನತಾ ನ್ಯಾಯಾಲಯ ಅಂತ ಹೇಳಿ ಕರಿತೀವಿ ಮತ್ತು ಇದು ಒಂದು ಜಾದು ಲೋಕ ಅಂತ ಹೇಳಿ ನಾವಿಲ್ಲಿ ಮಲ್ಲಾಜಿ ಮಳಿಗೆಯನ್ನ ಕರಿಬಹುದು ಅಂತ ಹೇಳಿ ಯಾವಾಗ ಗೊತ್ತಾಯ್ತು ನಮ್ಗೆ? ಈ ನೇರವಾಗಿ ಮಲ್ಲಾಜಿ ಮಳಿಗೆ ಅಂತ ಬಂದ್ ನೋಡಿದ್ರೆ ನಮ್ಗೆ ಇವತ್ತು ಹೌದು, ಇದು ಒಂದು ಎಂತ ಲೋಕ, ಎಂತ ಲೋಕ ಮಲ್ಲಾಜಿ ಮಳಿಗೆ. ಓಕೆ, ಧನ್ಯವಾದಗಳು.
ಏ, ಅದು ಇಲ್ಲ, ಇದು ನಾಯಿ ಆಗ್ಬಿಟ್ಟದ, ಅದು ಇಲ್ಲ.